ನಿಸ್ವಾರ್ಥತೆಯಿಂದ ಒಂದು ಮಾಡ ಒಂದು ಕೆ ಆರ್ ಎಸ್ ಡ್ಯಾಮ್ ಕಟ್ಟೋದಕ್ಕೆ ಇವತ್ತು ನಾವು ನೀವೆಲ್ಲರೂ ಕೂಡ ಏನು ಇಷ್ಟೋ ಇಷ್ಟೋ ಆ ಕೆ ಆರ್ ಎಸ್ ಇಂದ ಅನುಕೂಲ ಪಡ್ಕೊಂಡು ನಾವು ನೆಮ್ಮದಿಯ ನೆಮ್ಮದಿಯಿಂದ ನಿಟ್ಟಿಸಿರುವಂತಾಗಿದೆ. ಸೊ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಆ ಕೆ ಆರ್ ಎಸ್ ಮೇಲೆ ಡಿಪೆಂಡ್ ಮಾಡ್ತಾ ಇದ್ದೀವಿ. ಈಗೇನು ನಾವು ಬೆಳೀತಾ ಇದ್ದೀವಿ, ಬೆಳೆ ಪದ್ಧತಿಗಳನ್ನು ನಾವು ದಯವಿಟ್ಟು ಬದಲಾವಣೆ ಮಾಡ್ಕೋಬೇಕು. ನಮ್ಮ ರೈತರ ಬಾಂಧವರು ಅದಕ್ಕೂ ಸಹಕಾರ ಮಾಡಬೇಕು. ಯಾಕೆಂದರೆ ಯಥೇಚ್ಛವಾಗಿ ನಾವು ನೀರಿಂದ ಉಪಯೋಗಿಸಿದ್ರೆ ಇಲ್ಲ ಅಂತಲ್ಲ. ಈಗ ನಮಗೆ ಕೊಟ್ಟಿರೋ ನೀರಿಗೆ ಈಗ ಏನು ಮಾಡಿದ್ದಾರೆ, ಸಿ ಡಬ್ಲ್ಯೂ ಎಂ ಇ ಅಂತ ಮಾಡಿದ್ದಾರೆ, Kaveri Water Management Authority. C W R C ಅಂತ ಮಾಡಿದ್ದಾರೆ, ಕಾವೇರಿ ವಾಟರ್ ರೆಗ್ಯುಲೇಟಿಂಗ್ ಕಮಿಟಿ ಅಂತ. ಈಗ ನಾವು ಅವರ ಅನುಮತಿ ಇಲ್ಲದೆ ಒಂದು ಟಿ ಎಂ ಸಿ ನೀರನ್ನು ಕೂಡ ನಾವು ಒಂದು ಕ್ಯೂಸೆಕ್ ನೀರು ಹೆಚ್ಚಿಗೆ ಉಪಯೋಗಿಸೋಕ್ಕಾಗಲ್ಲ. ಈಗೇನು ಬಿಟ್ಟಿದ್ದಾರೆ, ಪ್ರತಿ ವರ್ಷ ಅದು ಸ್ಟ್ರಿಕ್ಟ್ ಆಗ್ತಾ ಇದೆ. ಅದಕ್ಕೆ ನಮಗೆ ಕೊಟ್ಟಿರ್ತಕ್ಕಂಥ ಇತಿಮಿತಿ ಒಳಗಡೆ ನಾವು ಕುಡಿ ನೀರಿಗಾಗಲಿ, ಕೈಗಾರಿಕೆಗಳಾಗಲಿ, ಅಗ್ರಿಕಲ್ಚರ್ ಆಗಲಿ, ನಾವು ಅದನ್ನು ಯಾವ ರೀತಿ ಬಳಸಬೇಕು ಅನ್ನೋದು ಒಂದು ತಜ್ಞರ ಸಲಹೆ ತಗೊಳ್ಬೇಕು. ಅದನ್ನು ತಗೊಂಡು ನಾವು ಅದಕ್ಕೆ ಒಂದು ಪರಿಹಾರ ಕಂಡುಕೊಳ್ಳಿಲ್ಲ ಅಂತಂದರೆ ನಮಗೆ ಮುಂದೆ ಮುಂದಿನ ದಿನಗಳಲ್ಲಿ ನೀರು ಸಿಗಲ್ಲ, ಕುಡಿಯೋಕ್ಕೂ ನೀರು ಸಿಗಲ್ಲ. ಆ ಒಂದು ವ್ಯವಸ್ಥೆ ಇಲ್ಲಿ ಮುಂದೆ ಆ ಒಂದು ವ್ಯವಸ್ಥೆ ಬರ್ಬೋದು. ಅದಕ್ಕೆ ಈಗ ಮುನ್ನೆಚ್ಚರಿಕೆಯಾಗಿ ನಾವು ಈಗಲೇ ನಾವೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಒಂದು ತಜ್ಞರ ಜೊತೆಯಲ್ಲಿ ನಮ್ಮ ರೈತ ಸಂಘದ ಮುಖಂಡರುಗಳು ಎಲ್ಲ ಸೇರಿ ಎಲ್ಲ ರೈತ ಬಾಂಧವರಲ್ಲಿ ಒಂದು ತಿಳುವಳಿಕೆ ಮೂಡಿಸಿ ಒಂದು ಪರಿಹಾರ ಕಂಡುಕೊಳ್ಬೇಕು ಅಂತೇಳಿ ನನ್ನ ಒಂದು ಅಭಿಪ್ರಾಯ.
ನನಗೆ ಈ ಪೊಲೀಸಲ್ಲಿ ಕೆಲಸ ಮಾಡುವಾಗ ಈ ಭಾರತದ ನಾನಾ ಭಾಗದಿಂದ ಜನಗಳು ಬೆಂಗಳೂರು ನಗರದಲ್ಲಿ ಸಿಕ್ಕಿ ಕೇಳ್ತಾರೆ, ಏನಪ್ಪಾ ಇದು ನಿಮಗೆ ಎಲ್ಲರ ಜೊತೆಗೂ ಜಗಳ? ನಾನು ಬೆಂಗಳೂರಿನಲ್ಲಿ ಬದುಕಿರುವಾಗ ನಮ್ಮ ಅಪ್ಪ ಅಮ್ಮ ಫೋನ್ ಮಾಡಿ ಕೇಳ್ತಾರೆ, ಬೆಂಗಳೂರಲ್ಲಿ ಇಷ್ಟೊಂದು ಗಲಾಟೆ ಆಗಿದೆ, ನೀನು ಕ್ಷೇಮವಾಗಿದ್ದೀಯಪ್ಪ? ಯಾಕೆ ಅಂತಂದ್ರೆ ಗೋವಾನವ್ರ ಜೊತೆ ನಿಮ್ಮ ಗಲಾಟೆ, ಮಹಾರಾಷ್ಟ್ರನವ್ರ ಜೊತೆ ಗಲಾಟೆ, ಕೃಷ್ಣ ವಿಷಯದಲ್ಲಿ ಆಂಧ್ರ ಪ್ರದೇಶದ ಜಗಳ, ತಮಿಳುನಾಡು ವಿಷಯದಲ್ಲಿ ಕಾವೇರಿ ವಿಷಯದಲ್ಲಿ ಜಗಳ, ಇಷ್ಟೊಂದು ಜಗಳಗಳು ನಡೀತಾ ಇರುವಂತಹ ಊರಿನಲ್ಲಿ ನೀನು ಇರೋದು ನಮಗೆ ತುಂಬಾ ಆತಂಕ ಅಂತ ಅವ್ರು ಹೇಳ್ತಾರೆ. ಅವಾಗ ನಾನು ಹೇಳ್ದೆ, ನೋಡಿ, ಇದು ಅಷ್ಟು ಸುಲಭ ಅಲ್ಲ, ಇದಕ್ಕೊಂದು ದೊಡ್ಡ ಇತಿಹಾಸ ಇದೆ. ಈ ಇತಿಹಾಸನ ತಿಳ್ಕೊಳ್ಳದೆ ಹೋದ್ರೆ ನಿಮಗೆ ಈ ಕಾವೇರಿ ಸಮಸ್ಯೆ ಏನು ಅಂತ ನಿಮಗೆ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಮೂಲ ಇತಿಹಾಸವನ್ನು ತಿಳ್ಕೋಬೇಕು ಅಂತ ಹೇಳ್ಬಿಟ್ಟು ಕೆಲವು ವಿಷಯಗಳನ್ನ ಹೇಳಿದ್ರೆ ಅವ್ರಿಗೆ ಆಶ್ಚರ್ಯ. ಎಷ್ಟರ ಮಟ್ಟಿಗೆ ಅಂತಂದ್ರೆ ಅವ್ರ ಪ್ರಕಾರ ಈ ವಿಷಯ ಸಾರ್ವಜನಿಕ ವಲಯದಲ್ಲಿ ಯಾರಿಗೂ ಗೊತ್ತಿಲ್ಲ. ನಾವು ಉತ್ತರ ಭಾರತದವರು ಮತ್ತು ಡೆಲ್ಲಿನಲ್ಲಿ ಓಡಾಡ್ತಾ ಇರೋದ್ರಿಂದ ನಮಗೆ ಕಂಡು ಬಂದಿರೋ ಒಂದು ಅಂಶ ಏನಪ್ಪಾ ಅಂತಂದ್ರೆ, ಕರ್ನಾಟಕ ಬೇರೆ ರಾಜ್ಯಗಳಿಗೆ ನೀರು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇಲ್ಲ. ಎಲ್ಲ ನೀರನ್ನು ಅವರವರು ಜಲಾಶಯಗಳಲ್ಲಿ ಶೇಖರಣೆ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಬೇರೆಯವರಿಗೆ ತೊಂದರೆ ಮಾಡ್ತಾ ಇದ್ದಾರೆ ಎನ್ನುವ ಒಂದು- ಒಂದು ಅಭಿಪ್ರಾಯ ಇಡೀ ದೇಶದಲ್ಲಿ ಮೂಡಿ ಬಂದಿದೆ. ಇದು ತಪ್ಪು ಗ್ರಹಿಕೆ. ಈ ಗ್ರಹಿಕೆಯನ್ನು ಹೋಗಲಾಡಿಸಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾನು ನನ್ನ ಈ ನಾನು ಏನು ಅಧ್ಯಯನ ಮಾಡಿದ್ದೆ ಅದನ್ನೆಲ್ಲವನ್ನೂ ಕ್ರೋಢೀಕರಿಸಿ ನಾನು ಒಂದು ಇಂಗ್ಲೀಷ್ನಲ್ಲಿ ಪುಸ್ತಕ ಬರೆದೆ.